ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆಗೆ ಸ್ವಾಗತ. ನಾವು 5 ಷೇರಿನ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಚರ್ಚಿಸಿದ್ವಿ. ಈಗ 3 ಷೇರುಗಳು ಅಪ್ಪರ್ ಸರ್ಕಿಟ್ ಅನ್ನು ಹಚ್ಚಿದೆ. ಅದರಲ್ಲಿ ಮೊದಲನೆಯ company HCC, Hindustan construction company. ಈ ಕಂಪನಿಯ ಬೆಲೆಯು 38 ರೂಪಾಯಿ ಇತ್ತು ನಾವು ಹೇಳಿದಾಗ. ಈಗ ಈ ಕಂಪನಿಯ ಬೆಲೆಯು 45.82ಕ್ಕೆ ಹೋಗಿದೆ. ಅಂದರೆ 46 ರೂಪಾಯಿಗೆ ಹೋಗಿದೆ ಈ ಷೇರಿನ ಬೆಲೆ. 5 ದಿನದಲ್ಲಿ ಈ ಷೇರು 22% ಸಮೀಪ ರಿಟರ್ನ್ ಅನ್ನು ನೀಡಿದೆ. ನೋಡಿ, 7% ಅಂದರೆ 20.52% ರಿಟರ್ನ್ ಅನ್ನು ಬರೀ 5 ದಿನದಲ್ಲಿ ಈ ಷೇರು ನೀಡಿದೆ. ಈ ಷೇರಿನ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸಿದ್ವಿ. ಅದರ ಲಿಂಕ್ ಏನಾದರೂ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ. ಈ ಕಂಪನಿಯ ಷೇರಿನ ಬೆಲೆಯ ಮೇಲೆ ಎಲಿರಾ ಕ್ಯಾಪಿಟಲ್ ಅವರು ಟಾರ್ಗೆಟ್ ಪ್ರೈಸ್ ಅನ್ನು ಕೊಟ್ಟಿದ್ದಾರೆ. ಆ ಟಾರ್ಗೆಟ್ ಪ್ರೈಸ್ ಏನು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, this surge was triggered by Elara Capital initiation of a buying rating for HCC with a target price of 63, indicating a potential 58% increase from the previous day closing price of 39. Elara Capital ಅವರು ಈ ಷೇರಿಗೆ 63 ರೂಪಾಯಿ ಟಾರ್ಗೆಟ್ ಅನ್ನು ನೀಡಿದ್ದಾರೆ. ಈ ಕಂಪನಿಯ ಬಗ್ಗೆ ನಾವು ಇಂದಿನ ವಿಡಿಯೋದಲ್ಲಿ ಚರ್ಚಿಸಿದ್ವಿ. ಇಂದಿನ ವಿಡಿಯೋ ಯಾರಾದರೂ ನೋಡಿದರೆ ಅವರು ಹೂಡಿಕೆಯನ್ನು ಮಾಡಿರುತ್ತಾರೆ 38 ರೂಪಾಯಿಗೆ. ಅವರು ಈ ಸಮಯದಲ್ಲಿ ಲಾಭದಲ್ಲಿರುತ್ತಾರೆ. ಇವಾಗ ಯಾರಾದರೂ ಇನ್ವೆಸ್ಟ್ ಅಂದರೆ ಹೂಡಿಕೆ ಮಾಡಬೇಕಾದರೆ ಸ್ವಲ್ಪ ಸಮಯ ಕಾದು ಈ ಷೇರು 48 ಅಂದರೆ 49 ರೂಪಾಯಿ ಮೇಲಕ್ಕೆ ಹೋದರೆ ನಿಮ್ಮ 20% ಹಣವನ್ನು ಹೂಡಿಕೆ ಮಾಡಿ. ಈ ಕಂಪನಿಯಲ್ಲಿ ಡೆಲಿವರಿ ಎಷ್ಟನ್ನು ತೆಗೆದುಕೊಳ್ಳುತ್ತಿದ್ದಾರೆ ನೋಡೋಣ. ನೋಡಿ ಇಲ್ಲಿ, ಈ ಕಂಪನಿಯಲ್ಲಿ 40.22% ಅಷ್ಟು ಡೆಲಿವರಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಈ ಕಂಪನಿಯ RSI ಅನ್ನು ನೋಡೋಣ. ಈ ಕಂಪನಿಯ RSI ಬಂದು 70.3 ಇದೆ, ಅಂದರೆ ಓವರ್ ಬಾಟ್ ಝೋನ್ ಅಲ್ಲಿ ಇದೆ. ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದರೆ ಇದು RSI 70 ಇದೆ, ನೋಡಿ ಇನ್ವೆಸ್ಟ್ ಅನ್ನು ಮಾಡಿ.
ಎರಡನೇ ಕಂಪನಿಯಾದ Jaiprakash Power Venture Limited. ಈ ಕಂಪನಿಯ ಬೆಲೆಯು 19 ರೂಪಾಯಿ 2 ಪೈಸೆ ಇದೆ. ಹಿಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸಿದಾಗ ಈ ಕಂಪನಿಯ ಬೆಲೆ ಕೇವಲ 16 ರೂಪಾಯಿ 30 ಪೈಸೆ ಇತ್ತು. ಈಗ ಈ ಕಂಪನಿಯು 19 ರೂಪಾಯಿ 2 ಪೈಸೆಗೆ ಹೋಗಿದೆ. ಅಂದರೆ ಯಾರಾದರೂ ಈ ಕಂಪನಿಯಲ್ಲಿ ಹೂಡಿಕೆಯನ್ನು ಮಾಡಿದ್ದರೆ ಅವರಿಗೆ ಇವಾಗ ಲಾಭ ನೀಡುತ್ತಿರುತ್ತದೆ. ಹಲವು ತಜ್ಞರು ಈ ಕಂಪನಿಗೆ 24 ರೂಪಾಯಿ ಟಾರ್ಗೆಟ್ ಅನ್ನು ನೀಡುತ್ತಿದ್ದಾರೆ. ನೋಡೋಣ ಬನ್ನಿ, ಈ ಕಂಪನಿಯಲ್ಲಿ ಡೆಲಿವರಿ ಎಷ್ಟನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಇದರಲ್ಲಿ ಡೆಲಿವರಿ 1 ಪರ್ಸೆಂಟೇಜ್ ಬಂದ್ಬಿಟ್ಟು 38.77% ಡೆಲಿವರಿಯನ್ನು ತೆಗೆದುಕೊಂಡಿದ್ದಾರೆ. ಇದರ RSI ಅನ್ನು ನೋಡೋಣ ಬನ್ನಿ. ಇದರ RSI level ಬಂದ್ಬಿಟ್ಟು 60.6 ಇದೆ. ಅಂದರೆ ಮಿಡ್ ರೇಂಜಲ್ಲಿ ಈ ಷೇರು ಟ್ರೇಡ್ ಅನ್ನು ಮಾಡುತ್ತಿದೆ. ಮೂರನೇ ಕಂಪನಿಯಾದ Rama Steel Tubes Limited. ಈ ಕಂಪನಿಯ ಬೆಲೆ 13 ರೂಪಾಯಿ 62 ಪೈಸೆ ಇದೆ. ಹಿಂದೆ ಈ ಕಂಪನಿಯ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ನೀಡಿದ್ವಿ ಒಂದು ವಿಡಿಯೋದಲ್ಲಿ. ಅದನ್ನು ಯಾರಾದರೂ ನೋಡದಿದ್ದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ. ಆವಾಗ ಈ ಷೇರಿನ ಬೆಲೆ ಕೇವಲ 12 ರೂಪಾಯಿ ಇತ್ತು. ಈ ಕಂಪನಿಯ ಬಗ್ಗೆ ಹಲವು ತಜ್ಞರು 15ರಿಂದ 20 ರೂಪಾಯಿಯ ಟಾರ್ಗೆಟ್ ಪ್ರೈಸನ್ನು ನೀಡುತ್ತಿದ್ದಾರೆ. ಯಾರಾದರೂ ಇನ್ವೆಸ್ಟನ್ನು ಮಾಡಬೇಕಾದರೆ ನಿಮ್ಮ ಸಲಹೆಗಾರರೊಂದಿಗೆ ಚರ್ಚಿಸಿ ಇನ್ವೆಸ್ಟ್ ಮಾಡಿ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋಣ. ಈ ಕಂಪನಿಯ ಡೆಲಿವರಿ ಬಂದ್ಬಿಟ್ಟು 30.52 ಪೈಸೆ ಡೆಲಿವರಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಮತ್ತೆ ಇದರ RSI level ಅನ್ನು ನೋಡೋಣ ಬನ್ನಿ. ಇದರ RSI level 59.2 ಇದೆ. ಈ ಕಂಪನಿಯು ಆ ಮಿಡ್ ರೇಂಜಲ್ಲಿ ಟ್ರೇಡ್ ಅನ್ನು ಮಾಡುತ್ತಿದೆ. ಈ ಮೂರು ಕಂಪನಿಯು ಒಂದು ತಿಂಗಳ ಸಪೋರ್ಟ್ ಅನ್ನು ತೆಗೆದುಕೊಂಡಿತ್ತು. ಅದಕ್ಕೆ ನಾವು ಒಂದು ವಿಡಿಯೋವನ್ನು ಹಾಕಿದ್ವಿ. ನಿಮಗೆ ಯಾರಿಗಾದರೂ ಯಾವುದಾದರೂ ಕಂಪನಿಯ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ನಾವು ಆ ಕಂಪನಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇವೆ. ಈಗ ನೋಡೋಣ ಬನ್ನಿ, ನಿಫ್ಟಿ 50 ನಾಳೆ ಏನಾಗುತ್ತೆ. ನಿಫ್ಟಿಯು 40ರ ಸಪೋರ್ಟನ್ನು ತೆಗೆದುಕೊಂಡಿದೆ ವೀಕ್ಲಿಯಲ್ಲಿ. ಇದು ಮೇಲಕ್ಕೆ ಹೋಗುವ ಸಾಧ್ಯತೆ ಇದೆ. ಮತ್ತೆ ಡೈಲಿಯಲ್ಲಿ ನೋಡಬೇಕಾದರೆ ಡೈಲಿ ನೋಡಬೇಕಾದರೆ 45ರ ಸಪೋರ್ಟನ್ನು ತೆಗೆದುಕೊಂಡು ಮೇಲಕ್ಕೆ ಹೋಗುತ್ತಿದೆ. ಆದರೆ ಇದು 40ರ ಸಪೋರ್ಟ್ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಇದು 45ರಲ್ಲಿಯೇ ಮೇಲಕ್ಕೆ ಹೋಗಿದೆ.
ನಿಫ್ಟಿಯು ಈಗ ರಿವರ್ಸ್ ಅಂದರೆ ಯೂ ಟರ್ನ್ ಅನ್ನು ಮಾಡುತ್ತಿದೆ. ಇಲ್ಲೇ ಚಾರ್ಟ್ ಪ್ಯಾಟರ್ನ್ ನೋಡಬೇಕಾದರೆ ಇಲ್ಲಿ ಅನೇಕ ಕ್ಯಾಂಡಲ್ಗಳು ರೆಡ್ ಕಲರ್ ಅಲ್ಲಿ ಇದಾವೆ, ಅಂದರೆ ಕೆಂಪು ಕಲರ್ ಅಲ್ಲಿ ಇದಾವೆ. ಈಗ ಗ್ರೀನ್ ಅನ್ನು ಕಾಣಿಸುತ್ತಿವೆ. ಅಂದರೆ ಇಲ್ಲಿಂದ ನಿಫ್ಟಿಯು 60 ವೀಕ್ಲಿ ಮಂತ್ಲಿಯಲ್ಲಿ 60 ಸಪೋರ್ಟ್ ಅನ್ನು ತೆಗೆದುಕೊಂಡು ಡೈಲಿಯಲ್ಲಿ 40 ಸಪೋರ್ಟ್ನೊಂದಿಗೆ ಮೇಲಕ್ಕೆ ಹೋಗುತ್ತಿದೆ. ನಿಫ್ಟಿ 50ಯು 24,557ರ ಮೇಲೆ ಹೋಗುತ್ತಿದೆ. ಇದು ವಾರ ಮತ್ತು ತಿಂಗಳ ಸಪೋರ್ಟ್ ಅಲ್ಲಿ ಇದೆ. ಅದು ಇವಾಗ ಯೂ ಟರ್ನ್ ಅನ್ನು ತೆಗೆದುಕೊಂಡಿದೆ. ಇದರ ಸಪೋರ್ಟ್ ಬಂದ್ಬಿಟ್ಟು ಕೆಳಗೆ ಹೋದರೆ 24,300 ಸಪೋರ್ಟ್ ಆಗುತ್ತದೆ. ಆದರೆ ನಾಳೆ ಮಾರ್ಕೆಟ್ ಮೇಲಕ್ಕೆ ಹೋದರೆ 24,700 ಇದರ ಹೈ ಆಗುತ್ತದೆ. ಆದರೆ ಕೊನೆಗೆ ನಾಳೆ ಮಾರ್ಕೆಟು 24,700 ತಲುಪುವ ಸಾಧ್ಯತೆಗಳು ಹೆಚ್ಚಾಗಿವೆ. ಯಾಕೆಂದರೆ ನಿಫ್ಟಿಯು ಯೂ ಟರ್ನ್ ಅನ್ನು ತೆಗೆದುಕೊಂಡಿದೆ. ಮತ್ತು ಇದಕ್ಕೆ ಇನ್ನೊಂದು ಕಾರಣ ಏನೆಂದರೆ RBI rate cut ಅನ್ನು ಮಾಡುವ ಸಾಧ್ಯತೆಗಳು ಹೆಚ್ಚಾಗಿವೆ. RBI rate cut ಅನ್ನು ಮಾಡೇ ಮಾಡುತ್ತದೆ ಎಂದು ಹಲವು ತಜ್ಞರು ಅಭಿಪ್ರಾಯಪಡುತ್ತಿದ್ದಾರೆ.